ಸುಮತಿಭಿರನುಮೇಯಂ ಶುಭ್ರಕಾಜಂ ಸಖಾಜಂ ಸುಖಮಜಮನಪಾಜಂ ಮುಕ್ತ್ಯುಪಾಜಂ ವಿಮಾಜಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಜಂ ಶ್ರೀಸಹಾಜಂ ಭಜೇಜಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಸಂಚಿಕೆಯಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕುರಿತಾಗಿ ಒಂದು ಅಪೂರ್ವವಾದ ಮಹಿಮೆಯನ್ನ ನೋಡಲಿಕ್ಕಿದ್ದೇವೆ. ನಮ್ಮ ಜೀವನದಲ್ಲಿ ನಾವು ಎಡವುದಾಗ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ ಅಂತ ಇರೋರೇ ಗುರುಗಳು. ದೇವರಿಗೆ ಕೋಪ ಬಂದರೆ ಗುರುಗಳಿಂದ ರಕ್ಷಣೆ ಸಿಗತ್ತಂತೆ ನಮಗೆ. ಆದರೆ ಗುರುಗಳಿಗೆ ಕೋಪ ಮಾಡಿಸಿದ್ರೆ ಆಗ ನಮಗೆ ರಕ್ಷಣೆ ದೇವರು ಕೂಡ ನೀಡಲಿಕ್ಕೆ ಸಾಧ್ಯ ಇಲ್ಲ. ಅಂತೂ ಗುರುಗಳ ಮಹಿಮೆ ತುಂಬ ದೊಡ್ಡದು. ಅದರಲ್ಲೂ ಕಲಿಯುಗದ ಕಲ್ಪತರು ಅಂತಲೇ ಪ್ರಸಿದ್ಧ ಕಲ್ಪವೃಕ್ಷ ಶ್ರೀ ರಾಘವೇಂದ್ರ ಸ್ವಾಮಿಗಳು. ಯಾರೇ ವ್ಯಕ್ತಿಗಳಾಗಲಿ, ಎಂಥ ಅವಸ್ಥೆಯಲ್ಲಿರಲಿ, ಅವನು ತುಂಬ ಜೀವನದಲ್ಲಿ ಕೆಳಮಟ್ಟದಲ್ಲಿರಲಿ, ಅವನು ರಾಯರ ಸ್ಮರಣೆ ಮಾಡ್ತಾ ಮಾಡ್ತಾನೆ ಮೇಲಕ್ಕೆ ಹೋಗ್ತಾನೆ, ಉದ್ಧಾರ ಆಗ್ತಾನೆ. ಈ ನಿಟ್ಟಿನಲ್ಲಿ ಗುರುರಾಯರ ಒಂದು ಅಪೂರ್ವವಾದ ಮಹಿಮೆಯನ್ನ ಈ ಸಂಚಿಕೆಯಲ್ಲಿ ನೋಡೋಣ. ಪತಿತ ಪಾವನ ಅಂತ ಬಹಳ ಪ್ರಸಿದ್ಧ ರಾಯರಿಗೆ ಇದು ಬಿರುದು. ಬಿದ್ದವ್ರನ್ನ ಪವಿತ್ರರನ್ನಾಗಿ ಮಾಡಿ ಸಮಾಜದಲ್ಲಿ ಗಣ್ಯ ವ್ಯಕ್ತಿಯನ್ನಾಗಿ ಅನುಗ್ರಹಿಸ್ತಾರೆ. ಪತಿತ ಪಾವನ ಅಂತ ಅವರಿಗೆ ಬಿರುದು. ಆ ಪತಿತ ಪಾವನರು ರಾಯರು ಹೇಗೆ ಅನ್ನೋದಕ್ಕೆ ಒಂದು ಸಣ್ಣ ಘಟನೆ. ರಾಯರಿಗೂ ತಮಿಳುನಾಡು ಕ್ಷೇತ್ರಕ್ಕೂ ತುಂಬಾ ಒಂದು ಬಾಂಧವ್ಯ. ಅವರು ಹುಟ್ಟಿದ್ದು ತಮಿಳುನಾಡು ಪರಿಸರದಲ್ಲಿ, ಸಂಚಾರ ಅಲ್ಲೇ ಆಯಿತು. ಸಂಚಾರ ಆಗಬೇಕಾದ್ರೆ ತಿರುನಲ್ವೇಲಿಗೆ ಹೋಗ್ತಾ ಇದ್ರು. ಆ ತಿರುನಲ್ವೇಲಿ ಬಳಿಯಲ್ಲಿ ಒಂದು ನದಿ, ನದಿ ಹತ್ರ ಒಬ್ಬ ವ್ಯಕ್ತಿ ಕಾಯ್ತಾ ಕೂತಿದ್ದಾನೆ. ನಾವೆಲ್ಲ ಕಾಯ್ತೀವಿ ನೋಡಿ, ನಮ್ಮನ್ನು ಉದ್ಧಾರ ಮಾಡೋರು ಬರ್ತಾ ಇದ್ದಾರೆ ಅಂತಂದ್ರೆ ಕಾಯ್ತಾ ಇರ್ತೀವಿ, ಎಷ್ಟು ಬೇಕಾರಾಗ್ಲಿ. ನಮಗಿನ್ ನಮ್ಗೆ ಅವರಿಂದ ಸಹಾಯ ಆಗ್ತಾ ಇದೆ ಅಂದ್ರೆ ನಾವು ಕಾಯ್ತಾ ಇರ್ತೀವಿ. ಗುರುರಾಜರು ಆ ಕಡೆಯಿಂದ ಬರ್ತಾ ಇದ್ದಾರೆ ಅಂತ ಗೊತ್ತಾಯ್ತು ಒಬ್ಬ ಬ್ರಾಹ್ಮಣನಿಗೆ. ಅವನು ತಪ್ಪಿತಸ್ಥ, ದೊಡ್ಡ ತಪ್ಪು ಮಾಡಿದ್ದಾನೆ ಜೀವನದಲ್ಲಿ. ಅದು ಬ್ರಹ್ಮಹತ್ಯೆ, ಎಲ್ಲಾ ಥರ ದೋಷ ಆಗೋಗಿದೆ, ಏನೇನು ಮಾಡಬಾರ್ದು ಅದನ್ನು ಮಾಡಿಬಿಟ್ಟಿದ್ದಾನೆ. ಆದರೆ ಯೋಗ್ಯತೆ ತುಂಬ ಚೆನ್ನಾಗಿತ್ತು. ಅವನು ಗುರುರಾಯರು ಆ ಕಡೆ ಏನ್ ಬರ್ತಾರೆ ಅಂತ ಹೇಳಿ ನದಿ ತೀರದಿಂದ ಆಹ್ನಿಕ ಮುಗಿಸ್ಕೊಂಡು ಬರ್ತಾರೆ ಅಂತ ಒಂದು ಮರದ ಕೆಳಗಡೆ ಇದ್ದಂತೆ, ಬಚ್ಚಿಟ್ಕೊಂಡಿದ್ದ. ಅವನಿಗೇನಂದ್ರೆ ಇನ್ಯಾರು ನೋಡಿದ್ರೆ ಓಡಿಸ್ಬಿಟ್ರೆ ಅದಕ್ಕೆ ಗುರುರಾಯರ ಜೊತೆ ಮಾತಾಡಬೇಕು, ಅದಕ್ಕೆ ಕಾಯ್ತಾ ಇದ್ದ. ಅವರು ಪಲ್ಲಕ್ಕಿಲಿ ಹೊತ್ಕೊಂಡು ಬರೋರೆಲ್ಲ ಇಳಿಸಿದ್ರು ಗುರುರಾಯರನ್ನ. ಇವರೆಲ್ಲ ಆಹ್ನಿಕ ಮುಗೀತಲ್ಲ, ಈ ಕಡೆ ಬರ್ತಾ ಇದ್ದಾರೆ. ಸರಿ, ಒಬ್ಬರೇ ಇದ್ರಂತೆ ಪುಣ್ಯಕ್ಕೆ. ಶಿಷ್ಯನಿಗೆ ಏನೋ ಕೆಲಸ ಹೇಳಿದ್ರು, ಆ ಶಿಷ್ಯ ಅವರ ಕಮಂಡಲು ಅದು ಇದು ಎಲ್ಲ ತಗೊಂಡು ಆ ಕಡೆ ಹೋಗಿದ್ದ. ಸರಿ, ಒಬ್ಬರೇ ಸಿಕ್ಕಿದ್ರು. ತಕ್ಷಣ ಮರದ ಕೆಳಗಡೆ ಬಚ್ಚಿಟ್ಕೊಂಡಿದ್ದ ಇವನು ಓಡ್ ಬಂದಂತೆ. ಬಂದವನೇ ಏನಿಲ್ಲ, ಬಂದು ದೀರ್ಘ ದಂಡ ಬಿದ್ದ, ಅಳ್ತಾ ಇದ್ದಾನೆ, ಜೋರಾಗಿ ಅಳ್ತಾ ಇದ್ದಾನೆ. ಬಿದ್ದು ಕೇಳಿದ್ ಒಂದೇ, ಬೇಡ್ತಾ ಇದ್ದೀನಿ ಸ್ವಾಮಿ, ದಯವಿಟ್ಟು ನನಗೆ ಅನುಗ್ರಹ ಮಾಡಿ ಅಂತ ಹೀಗೆ ಬಹಳ ದುಃಖದಿಂದ ಬಿದ್ದಿದ್ದಾನೆ ರಾಯರ ಬಳಿ. ಏನಿಲ್ಲ, ಅನುಗ್ರಹಿಸಿ ದಯವಿಟ್ಟು ನನಗೆ ಅಂತ ಕೇಳ್ಕೊಳ್ತಾ ಇದ್ದಾನೆ. ರಾಯರಿಗೆ ಆಶ್ಚರ್ಯ ಏನೂ ಆಗ್ಲಿಲ್ಲ ವಸ್ತುತಃ, ಯಾಕಂದ್ರೆ ಎಷ್ಟೋ ಜನರಿಗೆ ಅವರು ಅನುಗ್ರಹ ಮಾಡ್ತಾರೆ, ಆದ್ರೆ ಇವನು ಬಂದವನು ಬ್ರಾಹ್ಮಣ, ಯಾಕೆ ಎಂಥ ತಪ್ಪು ಮಾಡಿದ್ದಾನೆ ಇವನು, ಏನ್ ಮಾಡಿದ್ದಾನೆ? ಯಾಕಂದ್ರೆ ಆ ಕಾಲದಲ್ಲಿ ತುಂಬಾ ವಿಶೇಷವಾದ ಅನುಷ್ಠಾನವನ್ನು ಮಾಡಿಕೊಂಡು ಇದ್ರು. ಯಾಕಂದ್ರೆ ಪದೇ ಪದೇ ಗುರುಗಳು ಬಂದ ಆ ಜಾಗಗಳಲ್ಲಿ ನಿರಂತರ ಒಳ್ಳೆಯ ಕೆಲಸಗಳನ್ನು ಮಾಡುವಂಥ ಶಿಷ್ಯರಿದ್ರು. ಯಾಕೋ ಇವನು ತಪ್ಪು ಮಾಡಿದ್ದಾನೆ, ಇವನೇನು ರಾಯರ ಹತ್ರ ಪಾಠ ಕೇಳ್ದವನೇನಲ್ಲ, ಅವನು ರಾಯರ ಭಕ್ತ ಅಷ್ಟೆ. ಸರಿ, ಗುರುರಾಯರ ಬಳಿ ಹೀಗೆ ವಿನಂತಿಸಿದಾಗ ತಕ್ಷಣ ಗುರುರಾಯರು ಅಂತಾರೆ, ನಗುಮುಖದಿಂದ ಅಂತಾರೆ, ಕಷ್ಟ ಅಂತ ಬಂದ್ರೆ ಇನ್ನೂ ಕಷ್ಟ ಕೊಟ್ಟು ಕಳಿಸೋದೇನು, ನಿನ್ನ ಹಣೆ ಬರನೇ ಇಷ್ಟು ಅಂತ ಅಂದ್ಬಿಟ್ರೆ ಅವ್ರಿಗೆ ಏನಾಗ್ಬೇಕು ಮನಸ್ಸಿಗೆ, ಬಹಳ ನೋವಾಗತ್ತೆ. ಆದರೆ ಹೀಗೆ ಬಿದ್ದಾಗ, ಅಳ್ತಾ ಇದ್ದಾಗ ನಗುಮುಖದಿಂದ, ಅಪಹಾಸ್ಯ ಅಲ್ಲ, ಮಂದಹಾಸ ಬೀರ್ತಾ, ಯಾಕೆ ನಿಮಗೇನಾಯ್ತು, ಏನಾಗಿದೆ, ನಮ್ಮಿಂದ ನಿನಗೆ ಏನಾಗಬೇಕಾಗಿದೆ ಅಂತ ಬಹಳ ಒಳ್ಳೆಯ ಮಾತನ್ನ, ನಮ್ಮಿಂದ ನಿಮಗೆ ಏನಾಗಬೇಕಷ್ಟೇ, ಇದನ್ನ ರಾಯರು ಹೇಳ್ತಾರಂತೆ. ಆ ರಾಯರು ಮಾತನಾಡೋದನ್ನ ನೀವು ಕೇಳಬೇಕು, ಎಷ್ಟು ಆ ದೊಡ್ಡ ವ್ಯಕ್ತಿತ್ವ ಗುರು ಸಾರ್ವಭೌಮರದ್ದು ಅಂತ ಗೊತ್ತಾಗತ್ತೆ ನಮಗೆ. ಅವನು ಹೇಳ್ತಾನೆ, ನಾನು ಒಬ್ಬ ಬ್ರಾಹ್ಮಣ, ಅದು ಕೂಡ ನಿಮ್ಮ ಮಠದ ಶಿಷ್ಯನೇ ಅಂತ ಅವನು ಹೇಳ್ತಾನಂತೆ. ಸರಿ, ಸಂತೋಷ. ರಾಯರಿಗೆ ಇನ್ನೂ ಕಾರುಣ್ಯ ಬೀರ್ಬೇಕು ಅಂತ ಅನ್ನಿಸ್ತು. ಆಯಿತು, ಮುಂದುವರೆಸಿ ಅಂತ ರಾಯರು ಕೇಳ್ತಾರೆ. ಆಗ ಮುಂದುವರಿಸ್ತಾ ಹೋಗ್ತಾನವನು, ನಾನು ಪಾಪಿಷ್ಠ, ನನ್ನನ್ನು ನೀವೇ ಉದ್ಧರಿಸ್ಬೇಕು, ಅನ್ಯಥಾ ಶರಣಂ ನಾಸ್ತಿ, ನೀವೇ ನನ್ನನ್ನು ಉದ್ಧರಿಸ್ಬೇಕು, ದಯವಿಟ್ಟು ಅನುಗ್ರಹಿಸಿ. ಆಯ್ತು, ಆಗ್ಲಿ ಆಗ್ಲಿ, ಏನಾಗ್ಬೇಕು ನಿಮ್ಗೆ ಹೇಳಿ ಅಂತಂದಾಗ ಆ ವಿಪ್ರ ಮಾತಾಡ್ಲಿಕ್ಕೆ ಶುರು ಮಾಡ್ತಾನೆ. ಏನಿಲ್ಲ, ನಾನು ತಿಳಿಯದೆ ತಪ್ಪು ಮಾಡಿದೆ ಅಂತ. ಓಹೋ, ಹಾಗಾದ್ರೆ ಪಾಪ ಇವನು ನಾವು ಅನ್ಕೊಂಡ ಹಾಗೆ ದೊಡ್ಡ ದೊಡ್ಡ ತಪ್ಪನ್ನೇನು ಮಾಡಲಿಲ್ಲ ಅಲ್ಲ, ಮಾಡಿದಾನಲ್ಲ ತಪ್ಪು, ಗೊತ್ತಿಲ್ಲದೆ ಆಗಿದ್ದ ತಪ್ಪು, ಅವನು ಗೊತ್ತಿಲ್ಲ, ಅದು ತಪ್ಪು ನಡೆದು ಹೋಯ್ತು. ಅವನು ಏನ್ ತಪ್ಪು ಮಾಡಿದ್ದ? ಅವನಿಂದ ಯಾರಿಗೋ ತೊಂದರೆಗಳಾಗ್ಬಿಟ್ಟಿತ್ತು ಸುಮಾರು ಜನಕ್ಕೆ. ಅದು ಅವನ ಉದ್ದೇಶ ಇಟ್ಟು ಮಾಡಿದ್ದಲ್ಲ. ಆಮೇಲೆ ಅವನು ಗೊತ್ತಾಯ್ತು ನನ್ನಿಂದ ಅವ್ರಿಗೆಲ್ಲ ತೊಂದರೆ ಆಗಿದೆ ಅಂತ. ಎಷ್ಟೋ ಸಲ ಹೀಗಾಗತ್ತೆ, ನಾವ್ ಅನ್ಕೊಳ್ತೀವಿ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ತಾ ಇಲ್ಲ ಅಂತ, ಆದ್ರೆ ತುಂಬಾ ತೊಂದರೆ ಆದ್ ಆಗಿರೋದನ್ನ ನಾವು ಯಾವಾಗಲೂ ಒಮ್ಮೆ ಕೇಳ್ತೀವಿ, ಓ ತೊಂದರೆ ಆಗಿದೆ ಅಂತ. ಆ ಥರ ತೊಂದರೆ ಆಗ್ಬಿಟ್ಟಿದೆ, ದೊಡ್ಡ ದೋಷನೇ ಆಗ್ಬಿಟ್ಟಿದೆ, ಎಂಥ ತಪ್ಪು ಮಾಡಿದ್ದೀನಿ ನಾನು ಅಂದ್ರೆ ಸಮಾಜ ನನ್ನನ್ನು ಹೊರಗೆ ಹಾಕ್ಬಿಟ್ಟಿದೆ, ಸಮಾಜ ನನ್ನನ್ನು ಯಾರೂ ಮುಟ್ಟಿಸ್ಕೊಳ್ತಾ ಇಲ್ಲ, ನನ್ನ ಒಳಗೆ ಸೇರಿಸ್ಕೊಳ್ತಾ ಇಲ್ಲ, ಇಂಥ ಪಾಪಿಷ್ಟ ನಮ್ಮ ಜೊತೆಗೆ ಇರಬಾರ್ದು, ಇವನನ್ನು ಹೊರಗೆ ಹಾಕ್ರಿ ಅಂತ ಹೊರಗೆ ನನ್ನನ್ನು ಹಾಕ್ಬಿಟ್ಟಿದ್ದಾರೆ. ಅದರಿಂದ ಪ್ರಾಯಶ್ಚಿತ್ತ ಮಾಡ್ಕೊಳ್ಬೇಕಿತ್ತು, ಮಾಡ್ಕೊಂಡೆ ಕೂಡ ಆಗ್ಲೇ ಪ್ರಾಯಶ್ಚಿತ್ತವನ್ನ. ಆಗ್ಲಾದ್ರೂ ನನ್ನನ್ನು ಜನ ಸೇರಿಸ್ಕೊಳ್ತಾರೆ ಅಂತ ಭಾವಿಸಿದ್ದೆ, ಆಗ್ಲೂ ಜನ ನನ್ನ ಸೇರಿಸ್ಕೊಳ್ಳಿಲ್ಲ, ಬಹಿಷ್ಕಾರ ಹಾಕೇ ಬಿಟ್ರು. ನನಗೆ ಜೀವನ ಮಾಡೋದು ಕಷ್ಟ ಆಗಿದೆ ಗುರುರಾಯರೇ, ಎಲ್ಲರೂ ನನ್ನನ್ನು ನಿಂದಿಸ್ತಾ ಇದ್ದಾರೆ, ಹೊರಗೆ ಹಾಕ್ಬಿಟ್ಟಿದ್ದಾರೆ, ನಾನು ಒಳಗಡೆ ಸೇರ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವ್ರ ಜೊತೆಗೆ ಇರ್ಲಿಕ್ಕೆ ಆಗ್ತಾ ಇಲ್ಲ, ನೀವೇ ನನ್ನ ಕೈಯನ್ನ ಹಿಡಿದು ಉದ್ಧಾರ ಮಾಡಬೇಕು ಅಂತ ಅವರ ಪಾದವನ್ನ ಹಿಡಿದು ಬಿಡ್ತಾನಂತೆ. ಗಟ್ಟಿಯಾಗಿ ಪಾದ ಹಿಡಿದು ಅಳ್ತಾನಂತೆ, ಜೋರಾಗಿ ಅಳ್ತಾ ಇದ್ದಾನೆ. ಗುರುರಾಯರು ದೊಡ್ಡ ಕಾರುಣ್ಯ ಮೂರ್ತಿ, ಯಾರು ಬೇಕಾದ್ರೂ ಜೀವನದಲ್ಲಿ ಕೈ ಕೊಡ್ಲಿ, ಆದ್ರೆ ಗುರುರಾಯರು ಮಾತ್ರ ಎತ್ತುತ್ತಾರೆ. ಅದಕ್ಕೆ ಗುರುರಾಯರು ಅವನು ನೋಡಿ ಹೇಳ್ತಾರೆ, ಕಾರುಣ್ಯ ಉಕ್ಕಿ ಬರ್ತಾ ಇದೆ ಗುರುರಾಜರಿಗೆ.
ಆ ಬ್ರಾಹ್ಮಣನಿಗೆ ಹೇಳ್ತಾರೆ, ಏಳು ಏಳು ಅಂತ ಹೇಳ್ತಾರೆ. ಎದ್ದ ಮೇಲೆ ಒಂದು ಮಾತು ಹೇಳ್ತಾರೆ ಅವರು, ಎಲ್ಲ ದೇವರ ಅನುಗ್ರಹ, ರಾಮಚಂದ್ರ ದೇವರ ಅನುಗ್ರಹ ನಿನ್ನ ಮೇಲಿದೆ, ಆಗತ್ತೆ, ಒಳ್ಳೇದಾಗತ್ತೆ, ಯೋಚಿಸ್ಬೇಡ, ನೀನು ನಾಳೆ ಮತ್ತೆ ನನಗೆ ಸಿಗು ಅಂತ ಹೇಳ್ತಾರೆ. ಯಾಕೆ ಮಾರನೇ ದಿವಸ ಸಿಗು ಅಂತ ಹೇಳ್ತಾರೆ? ರಾಯರು ತಾವು ಆ ವ್ಯಕ್ತಿ ನೋಡಿದ ಕೂಡಲೇ ಗೊತ್ತಾಗತ್ತೆ, ಹೌದು ಇವನು ಹೇಳಿದ್ದೆಲ್ಲ ಸತ್ಯ, ಏನೋ ಗೊತ್ತಿಲ್ಲದೆ ಒಂದಿಷ್ಟು ಪಾಪಗಳನ್ನ ಮಾಡಿದಾನಷ್ಟೇ, ಅದು ಗೊತ್ತಾಗಿಲ್ಲ, ಆಮೇಲೆ ಗೊತ್ತಾಗಿದೆ, ಪ್ರಾಯಶ್ಚಿತ್ತನೂ ಮಾಡ್ಕೊಂಡಿದ್ದಾನೆ, ಒಳ್ಳೆ ಯೋಗ್ಯತೆ ಇದೆ. ಗುರುರಾಯರು ಹೇಗೆಂದ್ರೆ ರೀಡ್ ಮಾಡ್ಬಿಡ್ತಾರೆ. ಒಬ್ಬ ವ್ಯಕ್ತಿನ ಮುಂದೆ ಬಂದು ನಿಂತ್ರೆ ಅವ್ರ ಮುಂದೆ ಇವನು ಎಂಥವನು ಅಂತೆಲ್ಲ ಗೊತ್ತಾಗ್ಬಿಡತ್ತೆ ಅವ್ರಿಗೆ. ಅದು ಎಲ್ಲಿ ಅವ್ರ ಮುಂದೆ ನಿಲ್ಲೂ ಬೇಕಾಗಿಲ್ಲ, ಎಲ್ಲೋ ಇದ್ದವ್ರ ಬಗ್ಗೆನೂ ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಎಲ್ಲೋ ಇದ್ದು ಸ್ಮರಣೆ ಮಾಡಿದ್ರೆ ಸಾಕಂತ ಅನುಗ್ರಹ ಮಾಡ್ತಾರೆ, ಅವ್ರಿಗೆ ಎಲ್ಲ ಗೊತ್ತಿದೆ. ಆಯ್ತು, ಇವನು ಯೋಗ್ಯ, ಇವನು ನಾನು ಉದ್ಧಾರ ಮಾಡಬೇಕು, ಏನೋ ಪಾಪ ಕರ್ಮದಿಂದಾಗಿ ಸಿಗಾಕೊಂಡಿದ್ದಾನೆ, ನಾನು ಉದ್ಧಾರ ಮಾಡೇ ಮಾಡ್ತೀನಿ ಅಂತ ಸಂಕಲ್ಪ ಮಾಡಿಕೊಂಡ್ರು. ರಾಯರ ಸಂಕಲ್ಪ ಬಂತು ಅಂತ ಆದ್ರೆ ಮುಗಿದೋಯ್ತು, ಅದು ನಡೆದೇ ನಡೆಯುತ್ತೆ ಅಂತ ಅರ್ಥ. ಸರಿ, ಮಾರನೇ ದಿವಸ ಅವನು ಹೇಳಿದ ಪ್ರಕಾರ ಬಂದ. ಗುರುರಾಯರು ಸೂಚನೆ ಮಾಡಿದ್ರು, ಅದರ ಪ್ರಕಾರ ಹಾಗೆ ಬಂದಿದ್ದಾನೆ. ಬಂದ ಮೇಲೆ ಒಂದು ಕೆಲಸ ಹೇಳ್ತಾರೆ, ನೋಡು, ನೀನು ತಪ್ಪನ್ನು ಮಾಡಿದೆಯಲ್ಲ, ಗೊತ್ತಿಲ್ಲದೆ ತಪ್ಪನ್ನು ಮಾಡಿದೆ ನಿಜ, ಪ್ರಾಯಶ್ಚಿತ್ತ ಮತ್ತೆ ಮಾಡ್ಕೋ, ನನ್ನ ಮುಂದೆ ನಾನೇ ಖುದ್ದು ನಿಂತು ನಿನಗೆ ಪ್ರಾಯಶ್ಚಿತ್ತ ಕರ್ಮಗಳ ವಿಧಿ ಏನಿದೆ ಅದನ್ನೆಲ್ಲ ಮಾಡಿಸ್ತೀನಿ. ಮೊದಲು ಹೋಗಿ ಕ್ಷೌರ, ಅವನು ಹೋಗಿ ಕ್ಷೌರ ಮಾಡಿಸ್ಕೊಂಬರ್ತಾನೆ. ಅದಾದ್ಮೇಲೆ ಇನ್ನೇನೇನು ಪ್ರಾಯಶ್ಚಿತ್ತ ಕರ್ಮಗಳನ್ನು ಆಚರಿಸಬೇಕು ಅದೆಲ್ಲವನ್ನು, ಹೋಮ ಇತ್ಯಾದಿಗಳು ಎಲ್ಲವನ್ನು ಆಚರಿಸೋ ಹಾಗೆ ಅವರೆಲ್ಲ ವ್ಯವಸ್ಥೆ ಮಾಡ್ತಾರೆ. ಗುರುರಾಯರೇ ನಿಂತು ವ್ಯವಸ್ಥೆ ಬೇರೆಯವ್ರ ಕೈಲಿ ಮಾಡಿಸಿ ಈ ಬ್ರಾಹ್ಮಣನಿಗೆ ಪ್ರಾಯಶ್ಚಿತ್ತ ಕರ್ಮಗಳೆಲ್ಲ ನಡಿಬೇಕು ಅಂತೆಲ್ಲ ಮಾಡಿಸ್ತಾರೆ. ಮಾಡಿಸಾದ್ಮೇಲೆ ಶಂಖೋದಕ ತಗೊಳ್ತಾರೆ. ಶಂಖೋದಕವನ್ನ ಮುಟ್ತಾ ಅಭಿಮಂತ್ರಣ ಮಾಡ್ತಾರೆ. ಮಂತ್ರವನ್ನ ಜಪ ಮಾಡ್ತಾ ಇದ್ದಾರೆ, ರಾಮ ಮಂತ್ರ ಜಪ. ರಾಮ ಕಲ್ಲನ್ನೇ ಉದ್ಧರಿಸಿದ್ನಂತೆ. ಹೋದ ಹೋದ ಅಹಲ್ಯೆ ಕಲ್ಲಾಗಿದ್ಲು, ರಾಮನ ದೃಷ್ಟಿ ಬಿತ್ತು ಅಷ್ಟೇ, ಆ ಕಲ್ಲು ಹೆಣ್ಣಾಯ್ತು ಅಂತ ನಾವು ಕೇಳ್ತೀವಿ. ಒಂದು ಕಲ್ಲನ್ನೇ ಪರಿವರ್ತನೆ ಮಾಡೋ ಶಕ್ತಿ ರಾಮಚಂದ್ರ ದೇವರಿಗಿದೆ ಅಂದ್ರೆ, ಅದೇ ರಾಮಚಂದ್ರ ದೇವರ ಉಪಾಸನೆ ಮಾಡುವಂಥ ರಾಯರಿಗೆ, ರಾಘವೇಂದ್ರ ಸ್ವಾಮಿಗಳಿಗೆ ಅಷ್ಟು ಅನುಗ್ರಹ ಮಾಡೋ ಶಕ್ತಿ ಇರಲ್ವಾ? ಅದಕ್ಕೆ ಅಂದ್ರು ಶಂಖೋದಕ ಮುಟುತಾ ಪ್ರೋಕ್ಷಣೆಯನ್ನ ನಂತರ ಅವನಿಗೆ ಮಾಡಿದ್ರಂತೆ. ಮಾಡಿ, ನೀನು ಇದು ಮುಂದೆ ಪರಿಶುದ್ಧನಾಗಿದೆ, ಹೋಗು, ಊರು ಒಳಗಡೆ ಹೋಗು, ನೀನು ಸೇರ್ಕೋ ಅಂತ. ಆದರೆ ಈ ವಿಷಯ ಗೊತ್ತಾಯ್ತು ಎಲ್ರಿಗೂ. ಗೊತ್ತಾದ ಕೂಡಲೇ ಜನ ಸುಮ್ಮನಾಗ್ತಾರೆ. ಬಂದ್ರೆಲ್ಲ, ಬಂದ ಜನ ಅವ್ರು ಕೇಳೋದು ಒಂದೇ, ಅಲ್ಲ ಸ್ವಾಮಿ, ನಿಮ್ಮ ಬಗ್ಗೆ ನಮಗೆ ತುಂಬಾ ಗೌರವ ಇತ್ತು, ಇವನು ತುಂಬಾ ದೊಡ್ಡ ಅಪರಾಧ ಮಾಡಿದ್ದಾನೆ, ಇವನನ್ನು ನಾವು ಸೇರಿಸ್ಕೊಳ್ಳಲ್ಲ. ಅಲ್ಲಪ್ಪ, ಅವರು ಪ್ರಾಯಶ್ಚಿತ್ತ ಮಾಡ್ಕೊಂಡಿದಾರಲ್ಲ, ಆದ್ರಿಂದ ಸೇರಿಸ್ಕೊಳ್ಳಿ ಅಂದ್ರಂತೆ. ಇಲ್ಲ, ಇವನು ಪತಿತ, ಇವನ್ ಮುಟ್ಲೂಬಾರ್ದು ನಾವು, ಇವನ ಸ್ಪರ್ಶನೂ ಕೂಡ ನಮಗೆ ನರಕಕ್ಕೆ ಕಾರಣ ಆಗತ್ತೆ. ಅವನು ಶುದ್ಧನಾದ್ನ, ಅದು ಹೇಗೆ ಸ್ವಾಮಿ ಸಾಧ್ಯ? ಪಾಪ ಮಾಡ್ದವನು ಶುದ್ಧ ಆಗೋದು ಹೇಗೆ ಅಂತ. ಒಳ್ಳೆ ಕಥೆ ಆಯ್ತಲ್ಲ, ತಿಳಿಯದೆ ಪಾಪವನ್ನ ಮಾಡಿದರೆ ಶುದ್ಧನೇ ಆಗ್ಬಾರ್ದ? ಅದಕ್ಕೂ ಒಂದು ಪ್ರಾಯಶ್ಚಿತ್ತ ಕರ್ಮ ಇಲ್ವೇ ಇಲ್ವಾ? ಖಂಡಿತ ಇದ್ದೇ ಇದೆ. ಅದು ಬೇರೆ GuruRayaru ತಾವೇ ಶಂಖೋದಕವನ್ನು ಮುಟ್ಟುತ್ತಾ ಪ್ರೋಕ್ಷಣೆ ಬೇರೆ ಮಾಡಿದ್ದಾರೆ, ಶುದ್ಧನಾಗಿದೆಯಾ ಹೋಗು ಅಂತ ರಾಯರೇ ಹೇಳಿ ಕಳಿಸಿದ್ದಾರೆ. ಆದರೂ ಜನರಿಗೆ ಇವನು ಹೆಂಗ್ ಶುದ್ಧನಾದ ಸ್ವಾಮಿ, ನೀವು ದಯವಿಟ್ಟು ತಿಳಿಸ್ಕೊಡ್ಬೇಕು, ಇದನ್ನ ನಾವು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ ಅಂತ. ಆಗ ಮತ್ತೆ ರಾಯರು ಕಾರುಣ್ಯಮೂರ್ತಿ, ಒಂದು ಸಲ ಏನಾದರೂ ಅವರ ಕೆಟ್ಟ ದೃಷ್ಟಿ ಬಿದ್ದಿದ್ರೆ, ಕೆಟ್ಟ ದೃಷ್ಟಿ ಅಂದ್ರೆ ಏನು ಇವ್ರು ಹಿಂಗೆ ಪರೀಕ್ಷೆ ಮಾಡ್ತಾರೆ ಅಂಥೇಳಿ ಸ್ವಲ್ಪ ಕೋಪ ಮಾಡ್ಕೊಂಡಿದ್ರೆ ಸಾಕು, ಅವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇತ್ತು ಮುಂದಿರೋರ್ಗೆ. ಆದ್ರೆ ಕಾರುಣ್ಯಮೂರ್ತಿ ಹಾಗೆ ಮಾಡ್ಲಿಲ್ಲ ರಾಯರು. ಏನ್ ಮಾಡ್ತಾರೆ, ನಗ್ತಾ ನಗ್ತಾ ಹೇಳ್ತಾರೆ, ಬ್ರಾಹ್ಮಣರೇ, ಅವನು ಯೋಗ್ಯನಾದ ಜೀವಿ, ಅವನೇನೋ ತಪ್ಪು ಮಾಡಿದ ನಿಜ, ಪ್ರಾಯಶ್ಚಿತ್ತ ಮಾಡ್ಕೊಂಡಿದ್ದಾನೆ, ತುಂಬಾ ನೊಂದಿದ್ದ, ಬೇಡ ಅವನು ಪ್ರಾಯಶ್ಚಿತ್ತ ಮಾಡ್ಕೊಂಡೋ ಇಲ್ವೋ ಸಂಶಯ ಬೇಡ, ನಾನೇ ಖುದ್ದಾಗಿ ನಿಂತು ಮಾಡಿಸಿದ್ದೀನಲ್ಲ, ಆದ್ರಿಂದ ಈಗ ಶುದ್ಧನಾಗಿದ್ದಾನೆ. ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ಇವನ ಸಹವಾಸ ನೀವು ಮಾಡ್ಬೋದು, ತಪ್ಪಿಲ್ಲ, ಅವನೀಗ ಶುದ್ಧ ಅಂತೆಲ್ಲ ಹೇಳಿದ್ರಂತೆ. ಆದರೆ ಮತ್ತೆ ಜನ ಅದೇ ಅದೇ ಬುದ್ಧಿಯಿಂದ ಮಾತಾಡ್ತಾರೆ. ಏನ್ ಮಾತಾಡಿದ್ರು? ಕ್ಷಮಿಸ್ಬೇಕು ಸ್ವಾಮಿ, ಅವನು ಶುದ್ಧನಾಗಿದ್ದನ್ನು ನಾವು ಒಪ್ಪಲ್ಲ. ಯಾಕೆಂದ್ರೆ ಶುದ್ಧ ಹೇಗಾಗ್ಲಿಕ್ಕೆ ಸಾಧ್ಯ ಸ್ವಾಮಿ, ತಪ್ಪು ಮಾಡಿದಾನ ಅವನು. ಅಲ್ಲ, ಶಂಖೋದಕದ ಪ್ರೋಕ್ಷಣೆಯನ್ನ ಮಾಡಿದ್ದೀನಿ, ಶಂಖೋದಕದ ಮಹಿಮೆ ನಿಮಗ್ ಗೊತ್ತಿಲ್ವಾ ಅಂತ ಸ್ವಾಮಿಗಳು ಅಂದ್ರೆ ರಾಯರು ಹೇಳ್ತಾರಂತೆ. ಹೇಳಿದ ಕೂಡಲೇ, ಅಲ್ಲ ನೀವು ಹೇಳೋದ್ರ ಅಭಿಪ್ರಾಯ ನಮಗೆ ಗೊತ್ತಾಗ್ಲಿಲ್ಲ ಅಂದ್ರಂತೆ. ಶಂಖೋದ ಮಹಿಮೆ ಗೊತ್ತಿಲ್ಲ ಅಂತ ಕೇಳಿದ್ರು ಅವರು. ಹೌದೌದು ಗೊತ್ತಿಲ್ಲ ಅಂತ ಹೇಳಿಲ್ಲ ಅವರು. ಹಾಗಂದ್ರೆ ಏನು ಅಂತ ಕೇಳ್ತಾರೆ. ಆವಾಗ ಸ್ವಾಮಿಗಳು ಹೇಳ್ತಾರೆ, ಶಂಖೋದಕದ ಮಹಿಮೆ ಎಷ್ಟು ಗೊತ್ತಾ? ನಾವೆಲ್ಲ ಪ್ರತಿನಿತ್ಯ ಮುದ್ರೆಯನ್ನ ಧರಿಸ್ತೀವಿ, ಶಂಖ ಮುದ್ರೆಯನ್ನ ಧರಿಸ್ತೀವಿ, ಚಕ್ರ, ಪ್ರತಿಯೊಂದು ಮುದ್ರೆಯನ್ನ ಧರಿಸ್ತೀವಿ. ಆಗ ಶಂಖ ಮುದ್ರೆಯನ್ನ ಆಗ ಧರಿಸ್ಬೇಕಾದ್ರೆ ಒಂದು ಶ್ಲೋಕವನ್ನ ಹೇಳ್ತೀವಿ. ಯಾವ ಶ್ಲೋಕ? ಪಾಂಚಜನ್ಯ ನಿಜಧ್ವಾನ ಧ್ವಸ್ತಪಾತಕ ಸಂಚಯ ತ್ರಾಹಿಮಾಂ ಪಾಪಿನಂ ಘೋರಂ ಸಂಸಾರಾರ್ಣವ ಪಾತಿನಂ. ಶಂಖದ ಧ್ವನಿ ಬಿದ್ರೆ ಸಾಕಂತೆ, ಎಲ್ಲಾ ಪಾಪಗಳು ನಾಶ ಆಗತ್ತಂತೆ. ಅಲ್ಲಿ ಪ್ರಾರ್ಥನೆ ಮಾಡೋದು ಕೂಡ ಹಾಗೆ, ನಿಜ ಧ್ವಾನ ಧ್ವಸ್ತ ಪಾತಕ ಸಂಚಯ, ನಿನ್ನ ಶಬ್ದದಿಂದ ಎಲ್ಲ ಪಾತಕಗಳ ಮೂಟೆ ಮೂಟೆ ಪರ್ವತಗಳೆಲ್ಲ ನಾಶ ಆಗತ್ತೆ. ಶಂಖದ ಧ್ವನಿಗೆ ಇಷ್ಟು ಶಕ್ತಿಯಂತೆ. ಇನ್ನು ಆ ಶಂಖದ ಒಳಗಡೆ ನೀರು ಹಾಕಿ ಅದನ್ನ ಅಭಿಮಂತ್ರಣ ಮಾಡಿ ಮಂತ್ರಗಳನ್ನು ಹೇಳ್ತಾ, ಯಾರು ಮಾಡಿದ ಅಭಿಮಂತ್ರಣ? ರಾಯರು ಸಾಕ್ಷಾತ್ ಅವರೇ ಮಾಡಿದ್ದಾರೆ. ಅಂದಮೇಲೆ ತ್ರಾಹಿಮಾಂ ಪಾಪಿನಂ ಘೋರಂ ಸಂಸಾರಾರ್ಣವ ಪಾತಿನಂ, ಸಂಸಾರ ಸಮುದ್ರದಲ್ಲಿ ಬಿದ್ದ ನಾನು ಏನಿದ್ದೀನಿ ಪಾಪಿಷ್ಠ, ನನ್ನನ್ನು ಉದ್ಧಾರ ಮಾಡು ಅಂತ ದಿವಸ ಪ್ರಾರ್ಥನೆ ಮಾಡಿ ಮಾಡಿ ಶಂಖಮುದ್ರೆಯನ್ನ ಹಚ್ಕೊಳ್ತೀರಲ್ಲ, ಇದ್ರ ಅರ್ಥ ಗೊತ್ತಿಲ್ವಾ ನಿಮಗೆ ಅಂತ ರಾಯರು ಕೇಳ್ತಾರೆ.
ಹಾಗಾದ್ರೆ ಏನಾಯ್ತು ಅಂದ್ರೆ, ದಿವಸ ನಾವು ಸಂಧ್ಯಾ ವಂದನೆ ಅದು ಇದು ಎಲ್ಲ ಮಾಡ್ತೀವಲ್ಲ, ಬರೀ ಮಂತ್ರ ಹೇಳ್ತೀವಿ, ಬರೀ ಶ್ಲೋಕ ಹೇಳ್ತೀವಿ, ಅರ್ಥನೇ ಗೊತ್ತಿಲ್ಲ ಅಂದ್ರೆ ಮಹಿಮೆ ಯಾವಾಗ ಅರ್ಥ ಆಗೋದು? ಶಂಖೋದಕದ ಮಹಿಮೆ, ಶಂಖಧ್ವನಿಯ ಮಹಿಮೆನೇ ಇಷ್ಟು. ಶಂಖ ಮುಟ್ಟಿದ್ರೆ ಒಂದು ಮಹಿಮೆ, ಇನ್ನು ಶಂಖದಲ್ಲಿ ಹಾಕಿದ ನೀರನ್ನು ಮುಟ್ಟಿ ಒಬ್ಬನಿಗೆ ಪ್ರೋಕ್ಷಣೆಯನ್ನ ರಾಯರು ಮಾಡಿದ್ದಾರೆ ಅಂದ್ರೆ ಇದರಲ್ಲೇನಕ್ಕೆ ಗೊಂದಲ, ಇವ್ರಿಗೆ ಯಾಕೆ ಸಂಶಯ? ಎಷ್ಟು ಬಣ್ಣಿಸಿದ್ರು ಅದು ಕಡಿಮೆ ಅಪ್ಪ ಅಂತ ಹೀಗೆಲ್ಲ ರಾಯರು ವರ್ಣಿಸ್ತಾರೆ. ಅವಾಗ ಸರಿ ಸರಿ, ಮಹಿಮೆ ಏನೋ ಶಂಖಕ್ಕಿರ್ಬೋದು, ಆ ಶಂಖೋದಕಕ್ಕಿರ್ಬೋದು ನಿಜ, ನಿಮಗೆ ಅನುಭವಕ್ಕಿದೆಯಾ ಅಂತ ಕೇಳೇ ಬಿಡ್ತಾರಂತೆ. ಅಂದ್ರೆ ಅವನ ಮೇಲೆ ದ್ವೇಷ, ಒಟ್ಟವನನ್ನು ಸೇರಿಸ್ಕೊಂಬಾರ್ದು. ರಾಯರಿಗೂ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ಇಷ್ಟಾದ್ರೂ ರಾಯರು ಅದೇ ರೀತಿ ಕಾರುಣ್ಯ ಮೂರ್ತಿಗಳಾಗಿ, ಆಯ್ತು ನಿಮಗೆ ಶಂಖೋದಕದ ಮಹಿಮೆ ತೋರಿಸ್ಬೇಕಲ್ವಾ, ತೋರಿಸ್ತೀನಿ ಅಂಥೇಳಿ ತಮ್ಮ ಶಿಷ್ಯನನ್ನ ಕರೀತಾರೆ. ಕರೆದು ಅವನ ಕಿವಿಯ ಬಳಿ ಹೇಳ್ತಾರೆ, ಈ ಕೆಲಸ ಮಾಡು ಅಂತ. ಸರಿ, ಏನು ಗುಟ್ಟಾಗೇನೋ ಹೇಳಿದ್ರು ಗುರುಗಳು. ನೋಡ್ತಾ ಇರ್ತಾರೆ ಎಲ್ಲ ಜನರು. ಅಷ್ಟೊತ್ತಿಗೆ ಆ ಕಡೆ ಹೋದ, ಆ ಯಾರು ಗುಟ್ಟಾಗಿ ಕೇಳಿಸ್ಕೊಂಡಲ್ಲ ಅವನು. ಇವರೆಲ್ಲ ಅವನನ್ನು ನೋಡ್ತಾ ಇರ್ತಾರೆ, ಏನಾಗುತ್ತೆ ಮುಂದೆ ಅಂತ. ಯಾಕೆಂದ್ರೆ ಶಂಖೋದಕದ ಮಹಿಮೆಯನ್ನು ತೋರಿಸ್ತೀರಿಂದ ಹೆಂಗ್ ತೋರಿಸ್ತಾರೆ ನೋಡೋಣ, ಏನ್ ದೊಡ್ಡ ಶಂಖ ತಗೊಂಬರ್ತಾರೆ, ಮತ್ತೆ ಇನ್ನೊಂದಿಷ್ಟು ಜನ ಪ್ರೋಕ್ಷಣೆ ಮಾಡ್ತಾರೆ ಅಂತನ. ಹಾಗಲ್ಲ, ಅವನಿಗೇನು ಹೇಳಿರ್ತಾರೆ ಕಿವಿಯಲ್ಲಿ ಅಂದ್ರೆ, ಒಂದು ಬಿಳಿ ಬಟ್ಟೆ, ಅದನ್ನು ಹೋಗಿ ಗೇರೆಣ್ಣೆ ಅಂತ, ಆ ಎಣ್ಣೆ ಒಳಗಡೆ ಅದ್ಕೊಂಡು ಬಂದ್ರೆ ಅದನ್ನು ಶುದ್ಧ ಮಾಡೋದು ತುಂಬಾ ಕಷ್ಟ. ಅದು ಎಷ್ಟು ಕಪ್ಪಾಗ್ಬಿಡುತ್ತೆ ಅಂದ್ರೆ ಅಷ್ಟು ಕಪ್ಪಾಗ್ಬಿಡುತ್ತೆ. ಅದನ್ನ ಎಷ್ಟು ಒಗೆದ್ರೂ ಕೂಡ ಅದು ಮತ್ತೆ ಬಿಳಿಯಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಎಣ್ಣೆಯಲ್ಲಿ ಚೆನ್ನಾಗಿ ಅದ್ಕೊಂಡ್ ಬಾ ಅಂತ ಹೇಳಿರ್ತಾರೆ. ಇದೇನಿದು, ಇದನ್ನ ಯಾಕೆ ಅದ್ಲಿಕ್ಕೆ ಹೇಳಿದ್ರು? ಸರಿ, ಅವನು ಹೋದ, ಚೆನ್ನಾಗಿ ಅದ್ಕೊಂಡ್ ಬಂದ. ಬಂದಾದ್ಮೇಲೆ ಈಗ ನೋಡಿ ಶಂಖೋದಕದ ಮಹಿಮೆಯನ್ನು ನಿಮಗೆ ತೋರಿಸ್ತೇನೆ ಅಂತ ರಾಯರು ಹೇಳ್ತಾರೆ. ನಮಗೆ ರಾಯರ ಬಗ್ಗೆ ಕೇಳ್ತೀವಿ, ಏನು ವಸ್ತುನು ಏನು ಬೇಕಾದ್ರೂ ಬದಲಾಯಿಸುವಂತ ಶಕ್ತಿ ಅವರದು. ರಾಮನ ಉಪಾಸಕರಲ್ಲ, ರಾಘವೇಂದ್ರ ಅಂತ ಅದಕ್ಕೆ ಅವ್ರಿಗೆ ಹೆಸರು. ಸರಿ, ಶಂಖೋದಕ ಅಭಿಮಂತ್ರಣ ಮಾಡಿದರು. ಅಭಿಮಂತ್ರಣ ಮಾಡಿ ಆ ಗೇರೆಣ್ಣೆಯಲ್ಲಿ ಅದ್ದಿದ ವಸ್ತ್ರ ಇತ್ತಲ್ಲ, ಅದರ ಮೇಲೆ ಆ ಶಂಖೋದಕವನ್ನ ಪ್ರೋಕ್ಷಣೆ ಮಾಡ್ತಾರೆ. ಪ್ರೋಕ್ಷಣೆ ಮಾಡಿದ್ದೇ ತಡ, ಎಲ್ಲರೂ ಗಮನಿಸ್ತಾ ಇದ್ದಾರೆ. ಪ್ರೋಕ್ಷಣೆ ಆಯ್ತು. ಯಾಕೆ ಪ್ರೋಕ್ಷಣೆ ಮಾಡಿದ್ರು? ತೀರ್ಥ ಪ್ರೋಕ್ಷಣೆ ಮಾಡಿದ್ರೆ ಏನಾಯ್ತು ಈಗ ಅಭಿಮಂತ್ರಣ ಮಾಡಿದ್ದನ್ನ ಅಂತ ಎಲ್ಲರೂ ನೋಡ್ತಾ ಇದ್ದಾರೆ. ಆಮೇಲೆ ಆ ಬಟ್ಟೆಯನ್ನು ಮುಟ್ಟುಕೊಂಡು ಎರಡು ನಿಮಿಷ ಏನೋ ಮಂತ್ರವನ್ನು ಹೇಳಿದ್ರಂತೆ, ಸ್ಪರ್ಶ ಮಾಡಿ. ಅದಾಗಿ ಸ್ವಲ್ಪ ಹೊತ್ತಿಲ್ಲ ಇರಿ ಅಂದ್ರಂತೆ. ಸ್ವಲ್ಪವೇ ಸ್ವಲ್ಪ ಹೊತ್ತು ಅಷ್ಟೇ. ಅಷ್ಟರಲ್ಲಿ ಮೊದಲು ಹೇಗೆ ಬಿಳಿಯಾಗಿತ್ತಲ್ಲ ಅದು, ಅದಕ್ಕಿಂತ ಚೆನ್ನಾಗಿ ಬಿಳಿ ಆಯ್ತಂತೆ ಆ ವಸ್ತ್ರ.
ಅವಾಗ ಆಶ್ಚರ್ಯ, ಅದ್ಭುತ, ಹಾಗೆ ಹೀಗೆ ಎಲ್ಲ ಕಡೆ ಪ್ರಸಾರ ಆಯ್ತು. ಎಂಥ ಮಹಿಮೆ ಶಂಖೋದಕಕ್ಕಿದೆ ಅಂತ ಗೊತ್ತಾಯ್ತು. ನಾವು ದಿವಸ ದೇವರ ಪೂಜಾ ಕಾಲದಲ್ಲಿ ಆ ಶಂಖೋದಕದ ಪ್ರೋಕ್ಷಣೆಯನ್ನು ನಾವು ಮಾಡ್ಕೊಬೇಕು. ನಾವು ದಿವಸ ಎಷ್ಟೆಷ್ಟು ಪಾಪಗಳನ್ನು ಮಾಡಿರ್ತೀವೋ ಗೊತ್ತಿಲ್ಲ, ಎಲ್ಲ ಪಾಪಗಳ ನಾಶ ಆಗತ್ತೆ ಆ ಶಂಖೋದಕ ಪ್ರೋಕ್ಷಣೆಯಿಂದ. ಅಷ್ಟೇ ಅಲ್ಲ, ಶಂಖಮುದ್ರೆಯನ್ನು ಧರಿಸ್ಬೇಕಾದ್ರೆ ಆ ಶ್ಲೋಕದ ಅರ್ಥ ತಿಳ್ಕೊಂಡು ಧರಿಸ್ಬೇಕು. ಈ ನಿಟ್ಟಿನಲ್ಲಿ ಎಲ್ಲರಿಗೂ ಆಶ್ಚರ್ಯ ಆಯ್ತು. ಅಲ್ಲಿರೋ ಬ್ರಾಹ್ಮಣರ ಮುಖ ಎಲ್ಲ ಕೆಳಗಾಗೋಯ್ತಂತೆ. ತಪ್ಪು ಮಾಡ್ಬಿಟ್ವಿ ನಾವೆಲ್ಲ, ರಾಯರ ಪರೀಕ್ಷೆ ಮಾಡಿದಾಗ ಆಗ್ಬಿಡ್ತು, ಎಂಥ ತಪ್ಪು ನಡೆದೋಯ್ತು, ದಯವಿಟ್ಟು ಕ್ಷಮಿಸಿ ಅಂತ ಸಾಷ್ಟಾಂಗ ನಮಸ್ಕಾರ ಮಾಡಿದ್ರು. ನಾವು ತುಂಬಾ ಪಾಪಿಷ್ಠರು, ನಾವು ನಮ್ಮನ್ನ ನೀವು ಉದ್ಧಾರ ಮಾಡಿದ್ರಿ ಅಂತ. ಹಾಗೆಲ್ಲ ಆ ಪರೀಕ್ಷೆ ಮಾಡ್ಲಿಕ್ಕೆ ಬಂದ ಬ್ರಾಹ್ಮಣರೆಲ್ಲ ಹೇಳ್ಬಿಡ್ತಾರಂತ, ನಮ್ದೇ ತಪ್ಪಾಯ್ತು, ನಾವು ಪತಿತರು, ಇವನಲ್ಲ, ಇವನಿಗೆ ನಿಮ್ಮೇಲೆ ಭಕ್ತಿ ಶ್ರದ್ಧೆ ವಿಶ್ವಾಸಗಳಷ್ಟಿತ್ತು, ಆದ್ರೆ ನಮಗೆ ನಿಮ್ಮಲ್ಲಿ ಲೋಪ ಆಗೋಯ್ತು, ತುಂಬಾ ತಪ್ಪು ಮಾಡ್ಬಿಟ್ವಿ, ನಮ್ಮನ್ನ ನೀವು ಉದ್ಧಾರ ಮಾಡಿದ್ರಿ. ಯಾಕೆಂದ್ರೆ ಚೂರು ಕೂಡ ಸಿಟ್ಟು ಮಾಡ್ಕೊಳ್ಳಿಲ್ಲ, ಏನು ಶಾಪ ಕೊಡ್ಲಿಲ್ಲ, ದೊಡ್ಡ ಕರುಣಾಮೂರ್ತಿಗಳು ನೀವು ಅಂತ ಅಪರಾಧವನ್ನ ಕ್ಷಮಿಸಿ ಅಂತ ಕೇಳ್ತಾರೆ. ಆಗ ಒಂದು ಮಾತನ್ನ ರಾಯರು ಹೇಳ್ತಾರೆ. ಈ ಮಾತು ಬರಬೇಕು ಅಂತಾದ್ರೆ ಅದು GuruRayaru ಕಾರುಣ್ಯ ಮೂರ್ತಿಗಳಿಗೆ ಸಾಧ್ಯ. ಅವ್ರು ಪ್ರಹ್ಲಾದ ರಾಜರೇ ನಿಜವಾಗಿ. ಯಾಕೆ ಅಂದ್ರೆ ಆಗೊಂದು ಮಾತು ಹೇಳಿದ್ರು, ಏನಂದ್ರೆ ಅದು ನೀವು ನಮ್ಮನ್ನ ಪರೀಕ್ಷೆ ಮಾಡಿದ್ರಿ ಅಂತ ನನಗೇನು ಅಸಮಾಧಾನ ಇಲ್ಲ ಅಂತಾರೆ. ಯಾರ್ಯಾರು ದೊಡ್ಡವ್ರು ಹೀಗೆ ಹೇಳ್ತಾರ, ಒಂದ್ಸಲಿ ಅವ್ರು ಎದುರು ಮಾತಾಡಿದ್ರೆ ಅಷ್ಟೇ ಅವನ ಕತೆ. ಎಷ್ಟು ಸಲ ಇವರು ಮಾತಾಡಿದ್ರು ಒಪ್ಕೊಳ್ತಾ ಇಲ್ಲ, ಸುಮ್ಮನೆ ಇದ್ರಂತೆ ರಾಯರು. ಇಷ್ಟಾಗಿ ನೀವು ನನ್ನನ್ನ ಪರೀಕ್ಷೆ ಮಾಡಿದ್ದಕ್ಕೆ ನನಗೆ ಅಸಮಾಧಾನ ಇಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಯಾರು ಹೇಳ್ತಾರೆ ಹೀಗೆ? ಸರಿ, ಹಾಗಾದ್ರೆ ಏನು, ನನಗೇನಿಲ್ಲ, ಈ ಬ್ರಾಹ್ಮಣನಿಗೆ ಏನು ನಾನು ಶಂಕೋದಕ ಪ್ರೋಕ್ಷಣೆ ಮಾಡಿ ಶುದ್ಧನಾಗಿ ಮಾಡಿದೆ, ಇವನ ಜೊತೆಗೆ ನೀವು ಆರಾಮಾಗಿದ್ರೆ ಸಾಕಿನ್ನೇನ್ ಬೇಡ ಅಂತ ಹೇಳ್ತಾರಂತೆ. ಎಂಥ ಕಾರುಣ್ಯ! ತಮಗೆ ತಾ ಪರೀಕ್ಷೆಯನ್ನು ಅಷ್ಟು ಮಾಡಿದ್ರು ಕೋಪ ಮಾಡ್ಕೊಳ್ಳಿಲ್ಲ. ಅವರ ಉದ್ದೇಶ ಏನಿತ್ತು, ಆ ಬ್ರಾಹ್ಮಣನ ಮತ್ತೆ ಇವರು ಸೇರಿಸ್ಕೊಳ್ಬೇಕು, ಅವನು ಶುದ್ಧನಾಗಿದ್ದಾನೆ, ಅವನ ಏಳಿಗೆಗೋಸ್ಕರ ರಾಯರು ಅಷ್ಟು ಮಾತುಗಳನ್ನ ಕೇಳಬೇಕಾಯ್ತು. ಆಗ್ಲೇ ಪರೀಕ್ಷೆ ಮಾಡ್ತಾ ಇದ್ದಾರೆ, ಇರ್ಲಿ ಇರ್ಲಿ ಅಂತ ಸುಮ್ಮನೆ ಇದ್ರು. ಅವ್ರಿಗೆ ದೊಡ್ಡ ವಿಷಯ ಅಲ್ಲ. ಆದ್ರೂ ಜನರ ಸ್ವಭಾವ ಹೇಗಿರುತ್ತೆ, ಯಾವಾಗ ಈ ಜನ ತಿದ್ಕೊಳ್ತಾರೆ, ಅರ್ಥನೇ ಆಗಿಲ್ಲ ಇವ್ರಿಗೆಲ್ಲ ಅಂತ ಅದನ್ನು ತಿಳಿಸ್ಲಿಕ್ಕಿಷ್ಟು ಒಂದು ಘಟನೆಯನ್ನ ನಿರ್ಮಿಸಿದ್ರು. ಇಷ್ಟಾಗಿ ಸೌಹಾರ್ದದಿಂದ ಇರ್ತಿರ್ತಾನೆ, ನಂಗೆ ಅಷ್ಟು ಸಾಕು ಅಂತಾರಂತೆ. ಖಂಡಿತ ಏಕಕಂಠದಿಂದ ಎಲ್ಲರೂ ಜೋರಾಗಿ ಹೇಳ್ತಾರೆ, ಇಲ್ಲ ಇಲ್ಲ, ನಾವೆಲ್ಲ ನಿಮ್ಮ ಮಾತನ್ನ ಕೇಳಿ ಇವರನ್ನ ಸೇರಿಸ್ಕೊಳ್ತೀವಿ, ನೀವು ಪತಿತ ಪಾವನರು ಅಂತ ಜೋರಾಗಿ ಎಲ್ಲರೂ ಉದ್ಗಾರವನ್ನ ತೆಗಿತಾರೆ. ಆಗ ಎಲ್ಲರಿಗೂ ಕೂಡ ಆಜ್ಞೆಯನ್ನ ಮಾಡ್ತಾರೆ, ಹಾಗಾದ್ರೆ ಒಂದು ಕೆಲಸ ಮಾಡಿ, ಎಲ್ಲರೂ ಈಗ ಶುದ್ಧರಾಗಿ ಸ್ನಾನ ಮಾಡ್ಕೊಂಡು ಬಂದು ಒಟ್ಟಿಗೆ ರಾಮಚಂದ್ರ ದೇವರ ನೈವೇದ್ಯವನ್ನು ಸ್ವೀಕಾರ ಮಾಡಬೇಕು ಅಂತ ಆಜ್ಞೆಯನ್ನು ಮಾಡ್ತಾರೆ. ಎಲ್ಲರೂ ಬಂತಾರೆ, ಭೋಜನವನ್ನು ಸ್ವೀಕಾರ ಮಾಡ್ತಾರೆ. ಆಮೇಲೆ ಫಲಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿ ನಂತರ ಎಲ್ಲರೂ ಹೊರಡ್ತಾರೆ. ಹಾಗಾದ್ರೆ ಈ ರಾಯರ ಮಹಿಮೆಯಿಂದ ನಾವೇನ್ ತಿಳ್ಕೊಂಡ್ವಿ? ರಾಯರನ್ನ ಪರೀಕ್ಷೆ ಮಾಡ್ಲಿಕ್ಕೆ ಹೋಗ್ಬೇಡಿ, ರಾಯರನ್ನ ನಂಬಿ. ತಿಳಿದೇ ತಪ್ಪು ಸಹಜ ಆಗಿರತ್ತೆ. ಆ ತಪ್ಪನ್ನ ಕಳಿಲಿಕ್ಕೆ ನಮಗೆ ಗುರುಗಳು ಅಂತ ಇದ್ದಾರೆ, ಅದು ಶ್ರೀ ರಾಯರು. ಎಂಥ ಪತಿತನಾಗ್ಲಿ, ಗೊತ್ತಿಲ್ಲದೆ ಏನೋ ಒಂದು ಅಷ್ಟು ಅಂಥ ತಪ್ಪು ನಡೆದೋಗಿರ್ಲಿ, ಅದೇ GuruRayaru ಎಂದಿಗೂ ಕೂಡ ನಮ್ಮ ಕೈಯನ್ನ ಹಿಡಿದು ಎತ್ತುತ್ತಾರೆ ಅನ್ನೋದು ಮಾತ್ರ ಅಷ್ಟೇ ದೃಢವಾಗಿ ನಾವು ನಂಬಬೇಕು. ಯಾರೇ ಏನೇ ನಮಗೆ ವಿರೋಧವನ್ನು ಉಂಟು ಮಾಡಲಿ, ಆದರೆ ಗುರುರಾಯರನ್ನ ನಂಬಿದವನಿಗೆ ಮಾತ್ರ ಎಂದಿಗೂ ಉದ್ಧಾರ ಅವಶ್ಯ, ಖಂಡಿತ ಅಂತ ಈ ಘಟನೆಯಿಂದ ನಾವು ತಿಳ್ಕೊಳ್ಬಹುದು. ಹೀಗೆ ಇಂಥ ಗುರುರಾಯರ ಅನುಗ್ರಹವನ್ನು ನಾವು ಗುರುವಾರದಂದು ವಿಶೇಷವಾಗಿ ಚಿಂತಿಸಿಯೇ ನಾವು ಅವರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ವಸ್ತುತಃ ಏನಂದ್ರೆ ಪ್ರತಿ ವಾರನೂ ಕೂಡ ಗುರುರಾಯರ ಚಿಂತನೆ ಮಾಡ್ಬೇಕು ನಿಜ. ಆದರೆ ಕೃಷ್ಣಾವಧೂತರು, ರಾಯರ ಅಂತರಂಗ ಭಕ್ತರು ಒಂದು ಮಾತು ಹೇಳ್ತಾರೆ, ಗುರೋರ್ ವಾರೇ, ಗುರುವಾಸರ ಏನಿದೆಯಲ್ಲ ಅದು ಗುರುವಾರನೇ ನಿಜವಾಗಿ. ಆ ಗುರುವಾರದಂದು ನೀವು ಮಾಡೋ ಸ್ವಲ್ಪ ಕೆಲಸಕ್ಕೂ ಅನಂತ ಫಲ. ಅದರಲ್ಲಿ ಗುರುವಾರದ ದಿವಸ ಏನು ರಾಯರ ಬಗ್ಗೆ ನಾವೆಲ್ಲ ಕೇಳ್ತೀವಿ, ಕೇಳಿದ್ದಕ್ಕೆ ಮಿಕ್ಕಿದ ವಾರದಲ್ಲಿ ಯಾವ ಫಲನೋ ಅದರಷ್ಟು ಅನಂತ ಫಲ ಅದಕ್ಕಿಂತ ಈ ವಾರ ಮಾಡಿದಾಗ ನಮಗೆ ಫಲ ಸಿಗುತ್ತೆ. ಎಲ್ಲರಿಗೂ ಆ ಗುರುರಾಯರ ವಿಶೇಷ ಅನುಗ್ರಹ ಆಗಲಿ. ನೀವೆಲ್ಲ ಈ ಗುರುರಾಯರ ಮಹಿಮೆಯನ್ನು ಕೇಳಿದಿರಿ ಈ ಜ್ಞಾನವಾಹಿನಿಯ ಮುಖಾಂತರ. ನಿಮ್ಮೆಲ್ಲ ಕಷ್ಟಗಳು ನಿವಾರಣೆಯಾಗಿ ಸುಖವಾಗಿ ಇರಲಿ ಅಂತ ಆ ಗುರುರಾಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.